परंतु इकडे पर्यंत जायचे बघायला लागते काय हा एकला एक मंदिर जेव्हा क्षेत्र कधी जेव्हा क्षेत्र मध्ये नांगले नांगले असतात तेव्हा हे आपला जवळ देखता इकडे ते

ಫೈನಲ್ ಟೇಕ್ ನೀವು ಪ್ರತಿಗತಿ ಶಿಷ್ಟಪದಕ್ಕೆ ಯಾವಾಗ ಯಾವಾಗಲೇ ಅಂತಹ ಲಭ್ಯತೆ ಉವಾಗತರ ಅದರ ಸ್ಟೇಜ್ ಮೇಲೆ ಎನಿರ್ ಕೋಲಿಟಿ ಇತಿ ಮುಖ್ಯ ಇಂದೆ ಇಗ್್ರೈಲ ಐಚ ಆಶಿರದೆ ಎವಡೆ ವರ್ಕ್ ಮಾಡ್ತರು ಅನ್ನೋ ವಾರ್ತಿ ಪ್ರತಿವಾದಿ ಜೈ ಏ ಮೇಡಾ ಲೇಕ್ ಫೋಟೋ ಗೆಲ್ಲಂತವೆ